ಓಂ ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ವಪಂಜೋದಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ ಪಾದ ಪಂಕಜಂ ಪಾದ ಪಂಕಜಂ ಪಾದ ಪಂಕಜಂ. ನಮ್ಮೂರ ನ್ಯಾಯ ದೇವರು ನಮ್ಮ ಯಜಮಾನರು, ನಮ್ಮೂರ ನ್ಯಾಯ ದೇವರು ನಮ್ಮ ಈ ಯಜಮಾನರು. ಮಾತಿನಲ್ಲಿ ಮೋಸ ಇಲ್ಲ, ಪ್ರೀತಿಯಲ್ಲಿ ಸುಳ್ಳಿಲ್ಲ, ಮಾತಿನಲ್ಲಿ ಮೋಸ ಇಲ್ಲ, ಪ್ರೀತಿಯಲ್ಲಿ ಸುಳ್ಳಿಲ್ಲ, ನ್ಯಾಯಕ್ಕಾಗಿ ದುಡಿವರು ನಮ್ಮ ಈ ಯಜಮಾನರು. ನಮ್ಮೂರ ನ್ಯಾಯ ದೇವರು ನಮ್ಮ ಈ ಯಜಮಾನರು. ಆ, ಲಾ ಲಾ ಲಾ, ಲಾ ಲಾ ಲಾ, ಲಾ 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 ಲಾ. ನ್ಯಾಯ ನೀತಿ ಧರ್ಮ ಪಾಲಿಸುವರು, ಧರ್ಮ ಎಂದು ನಮ್ಮನ್ನು ಉಳಿಸುವರು. ನ್ಯಾಯ ನೀತಿ ಧರ್ಮ ಎಂದು ಪಾಲಿಸುವರು, ನೀತಿ ಧರ್ಮ ಎಂದು ನುಡಿವರು. ಎಲ್ಲೆಲ್ಲೋ ಈ ನೀತಿ ಉಳಿಗೆ, ಎಲ್ಲೆಲ್ಲೋ ಈ ನಮ್ಮ ಯಜಮಾನರು. ನಮ್ಮೂರ ನ್ಯಾಯ ದೇವರು ನಮ್ಮ ಈ ಯಜಮಾನರು.
ರೀ, ಪ್ರಸಾದವನ್ನು ತೆಗೆದುಕೊಳ್ಳಿ.
ಸುಮಂಗಲ. ಸುಮಂಗಲ, ದೀರ್ಘ ಆಯುಷ್ಯರಿಗೆ ದೀರ್ಘ ಸುಮಂಗಲಿಯಾಗುವೆ. ಅಲ್ಲ ಸುಮ, ದಿನನಿತ್ಯ ನೀನು ದೇವರ ಗುಡಿಗೆ ಹೋಗಿ ಬರುವುದು ಏತಕ್ಕಾಗಿ?
ಅಲ್ಲ, ದೇವರ ಗುಡಿಗೆ ಹೋಗಿ ಬರುವುದು ಯಾತಕ್ಕಾಗಿ ಅಂತ ನನ್ನನ್ನ ಕೇಳ್ತಾ ಇದ್ದೀರಲ್ಲ. ನೋಡಿ, ನಮ್ಮ ಮನೆತನದ ದೇವರು ಆ ಸಗೂರೇಶ್ವರ. ಅಷ್ಟೇ ಅಲ್ಲ, ನನ್ನ ಅತ್ತೆ ಮಾವಂದಿರು ಇದ್ದಾಗಲೂ ಕೂಡ ಆ ಸಗೂರೇಶ್ವರನ ಸೇವೆಯನ್ನೇ ಮಾಡುತ್ತಾನೆ ಬಂದವರು ಅವರು. ಹಾಗಿರುವಾಗ ಅದೇ ಸಂಪ್ರದಾಯ ಪದ್ಧತಿಯನ್ನ ನನಗೂ ಕೂಡ ಕಲಿಸಿಕೊಟ್ಟಿದ್ದಾರೆ. ಇವತ್ತಿಗೂ ನಿರಂತರವಾಗಿ ಆ ದೇವರ ಸೇವೆಯಲ್ಲೇ ನಾನು ನಿರತವಾಗಿದ್ದೀನಿ. ಅಷ್ಟಕ್ಕೂ ಆ ದೇವರು ನಮಗೇನ್ರಿ ಕಡಿಮೆ ಮಾಡಿದ್ದಾನೆ?
ಸುಮಂಗಲ,
ಸಾವಿರಾರು ಎಕರೆ ಆಸ್ತಿ.
ದಿನನಿತ್ಯ ನೀನು ದೇವರ ಗುಡಿಗೆ ಹೋಗಿ ಬರುವುದು ತಪ್ಪಲ್ಲ. ಹಿರಿಯರ ಪದ್ಧತಿಯನ್ನು ಅನುಸರಿಸಿಕೊಂಡು ಹೋಗ್ತೀಯಲ್ಲ, ಅದು ತುಂಬಾ ಸಂತೋಷ. ಅದಿರ್ಲಿ, ದೇವರಲ್ಲಿ ಯಾವುದಾದ್ರೂ ಒಂದು ಹರಕೆ ಹೊತ್ತಿರುವೆಯಾ?
ಅಲ್ಲ, ಆ ದೇವರಲ್ಲಿ ಮತ್ತೆ ಹರಕೆ ಹೊರದೇ ಇರ್ತೀನ? ಯಾಕೆ ಅಂತಂದ್ರೆ ಮದುವೆ ಆಗಿ ಮೂರು ವರ್ಷವಾದ್ರೂ ಕೂಡ ಆ ದೇವರು ನನಗೆ ಮಕ್ಕಳ ಭಾಗ್ಯವನ್ನೇ ಕರುಣಿಸ್ಲಿಲ್ಲ. ಆದಷ್ಟು ಬೇಗ ನನಗೂ ಒಂದು ಮಗುವಿನ ಭಾಗ್ಯವನ್ನ ಕರುಣಿಸಿದ್ರೆ ಈ ಊರಲ್ಲಿರುವ ಎಲ್ಲಾ ದೇವರಿಗೂ ತುಪ್ಪದ ದೀಪವನ್ನ ಹಚ್ಚಿ ಬರ್ತೀನಿ ಅಂತ ಹರಕೆ ಹೊತ್ಕೊಂಡೆ.
ತಪ್ಪು ಸುಮಾ, ತಪ್ಪು. ಮಕ್ಕಳನ್ನು ಪಡೆಯಬೇಕಾದ್ರೆ ಅದಕ್ಕೊಂದು ಪುಣ್ಯ ಪಡೆದಿರಬೇಕು. ಬರಲಾರದ ಭಾಗ್ಯ ಬಲೆ ಬಯಸಿ ಮನಸ್ಸಿಗೆ ನೋವು ಮಾಡಿಕೊಳ್ಬೇಡ. ಬದುಕು ನೀನು ತಿಳಿದುಕೊಂಡಷ್ಟು ಸುಲಭವಲ್ಲ. ಬದುಕಿನ ಚದುರಂಗದಾಟ ಯಾರೂ ತಿಳಿದಿಲ್ಲ, ತಿಳಿಯುವುದೂ ಇಲ್ಲ. ಮಕ್ಕಳ ಮಮಕಾರವನ್ನು ಬಿಟ್ಟುಬಿಡು. ಜನರ ಸೇವೆಗಾಗಿ ನಾವಿಬ್ಬರು ಶ್ರಮಿಸೋಣ. ಜನಸೇವೆ ಜನಾರ್ದನ ಸೇವೆ ಎಂದು ನಂಬಿಕೊಂಡವರು ನಾವು.
ಅಲ್ಲ ರೀ, ನನಗೆ ಮಕ್ಕಳಾಗ್ಲಿಲ್ಲ ಅಂತ ನಾನು ಇಷ್ಟೊಂದು ವ್ಯಥೆ ಪಡ್ತಾ ಇದ್ರೆ ನೀವು ಬರೀ ಸಮಾಜ ಸೇವೆ, ಜನರ ಸೇವೆ ಅಂತ ಮಾತನಾಡ್ತಾ ಇದ್ದೀರಲ್ಲ, ಅಂದ್ರೆ ನನ್ ಬಗ್ಗೆ ನಿಮ್ಗೆ ಸ್ವಲ್ಪನೂ ಕಾಳಜಿನೇ ಇಲ್ವಾ?
ಸುಮಾ, ಸುಮಾ, ನಿನ್ನ ದುಃಖ ನನಗೆ ಅರ್ಥವಾಗ್ತಾ ಇದೆ. ಆದ್ರೆ ನಮಗೆ ಮಕ್ಕಳಾಗಲಿಲ್ಲವೆಂದು ನಾವು ಜನರ ಸೇವೆ ಮಾಡುವುದು ನಿಲ್ಲಿಸಬೇಕಾ? ಈ ನಾಡಗೌಡರ ಕುಟುಂಬಸ್ಥರ ಮನೆತನ ಏನು ಅಂತ ನಿನಗೆ ಚೆನ್ನಾಗಿ ಗೊತ್ತು. ಈ ಸುತ್ತ ನಲವತ್ತು ಹಳ್ಳಿಗೆ ಈ ನಾಡಗೌಡರ ಮನೆತನವೇ ನ್ಯಾಯಾಲಯ. ಈ ಮನೆಯ ನ್ಯಾಯಾಧೀಶರೇ ಯಜಮಾನರು. ಅದಕ್ಕೆ ಹಸಿದು ಬಂದವರಿಗೆ ಅನ್ನ ಹಾಕುವುದು ನಮ್ಮ ಧರ್ಮ, ಬೆತ್ತಲೆಯಾಗಿ ಬಂದವರಿಗೆ ಬಟ್ಟೆ ನೀಡುವುದು ನಮ್ಮ ನೀತಿ. ಮದುವೆ, ಮುಂಜೆ, ಮರಣ ಅಂತ ಯಾರೇ ಬಂದ್ರು ದಿನನಿತ್ಯ ದಾನ ಮಾಡುವುದು ನಮ್ಮ ಕಾಯಕ. ಅದರಲ್ಲೂ ದಾನದಲ್ಲಿ ಅನ್ನದಾನ ಶ್ರೇಷ್ಠ ಅಂತ ತಿಳಿದು ಈ ನಾಡಗೌಡರ ಹೆಸರಿನಿಂದ ದಾಸೋಹ ನಡೆಯುತ್ತದೆ. ಆ ದಾಸೋಹದಲ್ಲಿ ದಿನನಿತ್ಯ ಸಾವಿರಾರು ಜನರು ಉಂಡು ನಾಡಗೌಡರನ್ನು ಸ್ಮರಿಸುತ್ತಾ ಹೋಗುತ್ತಾರೆ. ಅದು ಒಂದೇ ಪುಣ್ಯ ಸಾಕು. ನಮಗೆ ಮಕ್ಕಳಾಗಲಿಲ್ಲವೆಂದು ನೀನು ಚಿಂತಿಸುವ ಅವಶ್ಯಕತೆ ಇಲ್ಲ.
ಹೋಗ್ಲಿ ಬಿಡಿ, ನೀವಿಷ್ಟೊಂದು ಮಾತನಾಡ್ತಾ ಇದ್ದೀರಾ ಅಂದ್ಮೇಲೆ ಖಂಡಿತವಾಗಿ ಇನ್ ಮುಂದೆ ನಾನು ಯಾವ ಯೋಚನೆನೂ ಮಾಡಿಲ್ಲ. ಆ, ಅಂದಹಾಗೆ ನೋಡಿ, ಬೆಳಗ್ಗೆಯಿಂದ ನೀವು ನ್ಯಾಯ ನೀತಿ ಪಂಚಾಯತಿ ಅಂತಾನೆ ಇದ್ದೀರಾ, ನೀವು ಊಟನೂ ಮಾಡಿಲ್ಲ. ಈಗ ಹೋಗಿ ನಾನು ನಾಷ್ಟ ರೆಡಿ ಮಾಡ್ತೀನಿ, ಬನ್ನಿ ತಿಂಡಿ ತಿನ್ನುವರಂತೆ, ಆಯ್ತಾ?
ಆಮೇಲೆ ತಗೊಳ್ತೀನಿ.
ನಮ್ಮೂರ ಯಜಮಾನ ಬಡವರ ಪಾಲಿನ ಸರದಾರ, ನಮ್ಮೂರ ಯಜಮಾನ ಬಡವರ ಪಾಲಿನ ಸರದಾರ, ನ್ಯಾಯ ನೀತಿ ಧರ್ಮವ ಉಳಿಸುವ ನಮ್ಮೂರ ಹಮ್ಮೀರ, ನಮ್ಮೂರ ಹಮ್ಮೀರ. ನಮ್ಮೂರ ಯಜಮಾನ ಬಡವರ ಪಾಲಿನ ಸರದಾರ, ನಮ್ಮೂರ ಯಜಮಾನ ಬಡವರ ಪಾಲಿನ ಸರದಾರ, ನ್ಯಾಯ ನೀತಿ ಧರ್ಮವ ಉಳಿಸುವ ನಮ್ಮೂರ ಹಮ್ಮೀರ, ನಮ್ಮೂರ ಹಮ್ಮೀರ, ನಮ್ಮೂರ ಹಮ್ಮೀರ.
ನಮಸ್ಕಾರ. ಆದಿತ್ಯಪ್ಪ, ಬಹು ದಿನಗಳ ನಂತರ ನಮ್ಮ ಮನೆಯ ಅರಮನೆಯನ್ನು ಪ್ರವೇಶ ಮಾಡಿದೆಯಲ್ಲ, ಏನು ಸಂಸಾರ?
ಏನಿಲ್ಲ ಸಾವುಕಾರೆ, ನನಗಿರುವುದು ಒಂದೇ ಒಂದು ಮಗ. ಅವನನ್ನ ಎಂ ಬಿ ಬಿ ಎಸ್ ಕಲಿಸಕ ಹತ್ತೇನ್ರಿ. ಈ ವರ್ಷ ಕೊನೆ ವಿದ್ಯಾಭ್ಯಾಸ ಅಂತ ದಿಕ್ಕಂತ ನನ್ನ ಮಗ ಹತ್ತು ಲಕ್ಷ ರೂಪಾಯಿ ಬೇಕಂತ ಕೇಳ್ಕೊಂಡಿದ್ದಾನೆ ರಾ ಕೇಳ್ಕೊಂಡಿದ್ದಾನೆ. ಹತ್ತು ಲಕ್ಷ ರೂಪಾಯಿ ಕೊಡ್ಲಿಲ್ಲಿದ್ರ ಕಾಲೇಜ್ ಬಿಟ್ಟು ಊರಿಗೆ ಬರ್ತಾನೆ ಅಂದ್ರ ನಿಮಗೆ ಗೊತ್ತುಂಟು, ನಾವು ಗಂಡ ಹೆಂಡತಿ ಕೂಲಿ ಮಾಡಿ ಬೇರೆಯವರ ಮನೆ ಭಿಕ್ಷೆ ಬೇಡಿಕೊಂಡು ಬದುಕಬೇಕಂತ. ಅದಕ್ಕಾಗಿ ನಿಮ್ಮ ಹತ್ರ ಒಂದ್ ಮಾತು ಕೇಳ್ಬೇಕಂತ ಬಂದೇನಿ ಬುದ್ಧಿ.
ಕೆಂಚಪ್ಪ, ನಿನ್ನ ಮಗನ ಓದಿಗೆ ನಾನು ಕೊಡುವ ಹತ್ತು ಲಕ್ಷ ದೊಡ್ಡ ದೊಡ್ಡದಲ್ಲ. ನೀನೊಬ್ಬ ಬಡವ, ನಿನ್ನ ಹೆಂಡತಿ ಹತ್ತಾರು ಮನೆಗಳಲ್ಲಿ ಕಸ ಮುಸುರಿ ತೊಳೆಯುವ ಬಡತಿ, ನೀನೊಬ್ಬ ಸಂತಿಯೊಳಗೆ ಗಂಟು ಮೂಟೆ ಹೊರುವ ಹಮಾಲ. ನೀವಿಬ್ರು ಗಂಡ ಹೆಂಡತಿ ಸೇರಿ ನಿನ್ನ ಮಗನನ್ನು ಎಂ ಬಿ ಬಿ ಎಸ್ ಓದಿಸಿದ್ರಲ್ಲ, ತುಂಬಾ ಸಂತೋಷ. ನಿನ್ನ ಮಗ ಎಂ ಬಿ ಬಿ ಎಸ್ ಅಲ್ಲ, ಎಂ ಡಿ ಆಗುವವನಿಗೆ ಕಲಿಯಲಿ ಹತ್ತಲ್ಲ ಇಪ್ಪತ್ತು ಲಕ್ಷ ಖರ್ಚಾದ್ರೂ ಸರಿ ಈ ನಂಜುಂಡ ನಾಡುಗೌಡರು ಕೊಡ್ತಾರೆ. ಸುಮಾ, ಸುಮಂಗಲ, ಕೆಂಚಪ್ಪನ ಎಂ ಬಿ ಬಿ ಕೆಂಚಪ್ಪನ ಮಗನ ಎಂ ಬಿ ಬಿ ಎಸ್ ಓದಿಗಾಗಿ ಹತ್ತು ಲಕ್ಷ ಹಣ ಬೇಕಂತೆ, ತೆಗೆದುಕೊಂಡು ಬಾ.
ಸರಿ ಕೆಂಚಪ್ಪಣ, ತಗೋ.
ನ್ಯಾಯ ನೀತಿ ಧರ್ಮ ಕೊಡುದ ದಾರಿಯವನು, ಈ ಸೀಮೆಗೆ ಶಿವ ನೀಡಿದ ವರವು, ಈ ಊರಿಗೆ ಇವಾಲದ ಮರವು, ಇವ ಬಡವರ ಪಾಲಿನ ರಕ್ಷಕನು ಇವನು, ಇವನು ಬಡವರ ಪಾಲಿನ ದೈವ ಇವನು, ಇವ ಸೀಮೆಗೆ ವರದಾನ ಇವನು, ಈ ಊರಿಗೆ ಸರದಾರ ಇವನು.
ಕೆಂಚಪ್ಪಣ್ಣ, ಬಾಯಿ.
ಏನಮ್ಮ?
ಅಲ್ಲ ಕೆಂಚಪ್ಪಣ್ಣ, ಹಣ ಕೊಟ್ಟರು ನಿನ್ನ ಅಳುವನ್ನ ನೀನ್ ನಿಲ್ಲಿಸಲೇ ಇಲ್ವಲ್ಲ, ಯಾಕೋ?
ನಿಮ್ಮ ಉಪಕಾರವನ್ನ ಹೇಗೆ ಮರೀಲಿ?
ಕೆಂಚಪ್ಪಣ್ಣ, ಇದು ಉಪಕಾರದ ಮಾತಲ್ಲ. ಯಾಕೆ ಅಂತಂದ್ರೆ ಈ ಮನೆಗೆ ಯಾರೇ ಬಂದ್ರು ಸರಿ, ಅವ್ರು ಬರುವಾಗ ಅಳ್ತಾ ಬಂದಿರ್ತಾರೆ. ಹೋಗ್ಬೇಕಾದ್ರೆ ಖಂಡಿತವಾಗಿ ಅವರು ಅಳ್ತಾ ಹೋಗ್ಬಾರ್ದು. ಅವರ ಅಳುವನ್ನ ನೀಗಿಸೋದಕ್ಕೆ ಅಂತಲೇ ಈ ಮನೆಯಲ್ಲಿ ನಿಮ್ಮ ದಣಿ ಇದ್ದಿರೋದು. ಅದಕ್ಕಾಗಿ ನೀನ್ ಯಾವತ್ತೂ ನಗುನಗುತ್ತಲೇ ಇರ್ಬೇಕು ಕೆಂಚಪ್ಪಣ್ಣ. ನೋಡು, ಅಳಬಾರ್ದು. ಸಕ್ಕರೆ, ಈ ಸಕ್ಕರೆಯನ್ನ ತಿಂದು ನಗನಗುತ್ತಾ ಮನೆಗೆ ಹೋಗು, ಆಯ್ತಾ?
ಹೆಣ್ಣನ್ನ ಬಸಮ್ಮನನ್ನ ಕೂಲಿಗಂತ ಕರ್ಕೋಗಿ ಅವನ ಮೇಲೆ ಬಲಾತ್ಕಾರ ಮಾಡೋಕೆ ಹೊರಟಿದ್ಲು. ಏನಾದ ಟೈಮ್ಗೆ ನಾನು ಹೋಗಿ ಕಾಪಾಡಿದ, ನಾನು ಹೋಗಿ ಕಾಪಾಡಿದ್ದೀನಿ.
ಯಾರವನು?
ಅವರು ದೇಸಾಯಿ ಮನೆಯಲ್ಲಿ ಕೆಲಸ ಮಾಡುವ ಆಳು.
ಏಳು ಎದ್ದೇಳು ಸಿಡಿದೇಳು, ಏಳು ಎದ್ದೇಳು ಸಿಡಿದೇಳು, ನ್ಯಾಯ ನೀತಿ ಧರ್ಮವ ಉಳಿಸಲು ಏಳು ಎದ್ದೇಳು ಸಿಡಿದೇಳು, ಏಳು ಎದ್ದೇಳು ಸಿಡಿದೇಳು ನ್ಯಾಯ.
ಇವನ ಕೊಲೆ ಬೋಳಿಸಿ ಹತ್ತು ಸಾವಿರ ರೂಪಾಯಿ ದಂಡ ಕಟ್ಟಿಸಿ ಊರಿನಲ್ಲಿ ಮೆರವಣಿಗೆ ಮಾಡಿ ಕಳ್ಸ್ಕೊಂಡು ಹೋಗಿ ಇವ್ನನ್ನ.
ಆಯ್ತು ದಣಿಯರ.
ಸುಮಾ, ಸುಮಾ, ನಾನ್ ಸ್ವಲ್ಪ ದಾಸೋಹದ ಮನೆಗೆ ಹೋಗಿ ಬರ್ತೀನಿ.
ದಾಸು, ಅಲ್ಲ ರೀ, ನಿಮಗೆ ಬೇರೆ ಕೆಲಸನೇ ಇಲ್ಲ ಅಂತ ಅನ್ಸುತ್ತೆ. ಬರೇ ಊರಿನ ಚಿಂತೆ ಬಿಟ್ರೆ ಮನೆ ಕಡೆ ನಿಮ್ಗೆ ಸ್ವಲ್ಪನೂ ಚಿಂತೆ ಇಲ್ಲ. ನಿಮ್ಮ ಆರೋಗ್ಯದ ಕಡೆ ಗಮನ ಕೂಡ ನಿಮ್ಗಿಲ್ಲ. ದಾನ ಧರ್ಮ ನ್ಯಾಯ ನೀತಿ ಅಂತ ಮಾಡ್ತಾ ಊಟ ಮಾಡೋದನ್ನೇ ಮರ್ತ್ಬಿಟ್ಟಿದ್ರಲ್ಲ ರೀ. ಸ್ವಲ್ಪ ಆದ್ರೂ ಊಟ ಮಾಡ್ಕೊಂಡು ಹೋಗಿ ಬನ್ನಿ.
ಸುಮಾ, ಪುಣ್ಯದ ಕೆಲಸ ಮಾಡುವವನಿಗೆ ಹೊಟ್ಟೆ ತುಂಬ ಉಣಿದಿದ್ರು ಕೂಡ ನಿದ್ರೆ ಬರುತ್ತೆ. ಅದೇ ಪಾಪದ ಕೆಲಸ ಮಾಡುವವನಿಗೆ ಹೊಟ್ಟೆ ತುಂಬ ಉಂಡ್ರೂ ಕೂಡ ನಿದ್ರೆ ಬರೋಲ್ಲ. ಒಟ್ಟಾರೆ ಮನಸ್ಸಿಗೆ ನೆಮ್ಮದಿ ಬೇಕು. ನೆಮ್ಮದಿ ಇರದ ಬದುಕು ನರಕದ ಸಮಾನವಾದದ್ದು. ಅದರಲ್ಲೂ ನಿನ್ನಂತ ಭಾಗ್ಯಲಕ್ಷ್ಮಿ ನನ್ನ ಮನೆಯ ಹೆಬ್ಬಾಗಿಲು ಬಲಗಾಲಿಕ್ಕೆ ಒಳಬರುವುದೇ ನನ್ನ ಭಾಗ್ಯವೆಂದು ಭಾವಿಸಿಕೊಂಡಿದ್ದೇನೆ. ಇಂಥ ಸಂದರ್ಭದಲ್ಲಿ ಕುಣಿದು ನಲಿದು ನಲಿದು ಕುಣಿದು ಕುಪ್ಪಳಿಸೋಣ ಬಾ.